ಟ್ರೇಲರಲ್ಲಿ ನೋಡಿದ ಹಾಗೆ ಪ್ರಿಯಾ ಕಾಣಿಸ್ಲಿಲ್ಲ ಅಂತಂದರೆ ವಿಷ್ಣು ಮಾನಸಿಕ ಸ್ಥಿತಿ ಹಾಳಾಗತ್ತೆ ಅಂತ ಇದೆ. ಇವತ್ತು ಲವ್ ಬ್ರೇಕಪ್ ಆಯಿತು ಅಥವಾ ಹುಡುಗಿ ಬಿಟ್ಟೋದ್ಲು, ಮದುವೆ ಕ್ಯಾನ್ಸಲ್ ಆಯಿತು ಅಂತ ಸಾಕಷ್ಟು ಆತ್ಮಹತ್ಯೆಗಳು ಕೂಡ ಪ್ರತಿನಿತ್ಯ ಆಗ್ತಿದೆ. ಈ ಥರದ ಕತೆಗಳಿಂದ ಏನಾದ್ರು ಒಂಚೂರು ಪ್ರೇರೇಪಣೆ ಇದೆಯಾ ಸಿನಿಮಾದಲ್ಲಿ ಅಂತ?
ಕತೆಗಳಿಗೆ
ಈ ಥರದೊಂದು ಆತ್ಮಹತ್ಯೆಗಳೆಲ್ಲ ಮಾಡ್ಕೊಳ್ತಾರೆ, ಆಮೇಲೆ ಕೆಲವರು ಕುಡಿದು ದೇವದಾಸ್ ಥರ ಆಗ್ತಾರೆ, ಆ ಥರ ಒಂದು ಸ್ಟೋರಿಗೆ ರಿಲೇಟೆಡ್ ಆಗಿದೆಯಾ ಅಂತ ಇದು?
ಆದರೆ ಇದು ನೈಜ ಘಟನೆ ಅದು ತೊಗೊಂಡಿರೋದೇನೋ ರೆಡಿ ಮಾಡಿರೋದು. ಸೊ ಅದು ನಾನು ಚೇಂಜಸ್ ಮಾಡೋಕ್ಕಲ್ಲ, ಅದನ್ನು ಏನಿದೆಯೋ ರಿಯಲಾಗಿ ಅದು ಮಾಡಬೇಕು. ಬಟ್ ಒಂದು ಡೈಲಾಗ್ ಇದೆಯಲ್ಲ, ಪ್ರೀತಿ ಮಾಡು ಸಡನ್ನಾಗಿ ದೂರ ಆದರೆ ಹುಚ್ಚೇನು ಪ್ರಾಣನೇ ಹೊರಟೋಗುತ್ತೆ ಅಂತ. ಸೊ ಈ ಡೈಲಾಗೆಲ್ಲ ತುಂಬ ಅರ್ಥಗಳಿದೆ. ಅಂದರೆ ನಾನು ಯಾವಾಗಲೂ ಹೇಳೋದೇನು ಅಂತ ಹೇಳಿದ್ರೆ, ಇವತ್ತಿನ ದಿವಸಕ್ಕೆ ನಮ್ಮೆಲ್ಲರಿಗೂ ಫೋನಲ್ಲಿ ಯಾರು ಬೇಕೋ ಟಚ್ ಮಾಡೋದು, ಯಾರನ್ನ ಬೇಕೋ ರೀಚ್ ಮಾಡೋದು, ಇವತ್ತು ಯಾವ ಹುಡುಗಿ ಹತ್ರ ಯಾವ ಹುಡುಗಾರು ಮಾತಾಡೋದು, ಯಾವ ಹುಡುಗ ಹತ್ರ ಯಾವ ಹುಡುಗಿಯರು ಮಾತಾಡೋದು, it is very easy to talk to people. ಈಸಿಯಾಗಿ ಕನೆಕ್ಟ್ ಆಗೋದು, ಈಸಿಯಾಗಿ ಮಾತಾಡೋದು, ಈಸಿಯಾಗಿ ಡೇಟ್ ಮಾಡೋದು, ಸ್ಪೀಡ್ ಡೇಟಿಂಗ್ ಅಂತಾರೋ, ಕ್ವಿಕ್ ಡೇಟಿಂಗ್ ಅಂತಾರೋ, ಫ್ರೆಂಡ್ಸ್ ವಿತ್ ಬೆನಿಫಿಟ್ಸ್ ಅಂತಾರೋ, ಏನಂತಾರೋ ಗೊತ್ತಿಲ್ಲ. ಬಟ್ ಸಂಬಂಧಗಳು ಉಳಿತಲ್ಲ. ನೀವು ಇಲ್ಲಿರೋ USA ಅವನಿಗೆ ಇಲ್ಲಿಂದ USA, Antarctica, America ಎಲ್ಲರೂ ಕಾಂಟ್ಯಾಕ್ಟ್ ಮಾಡೋದು. ಬಟ್ ಎಷ್ಟು ಗಟ್ಟಿ ಇದೆ ಸಂಬಂಧಗಳು ಇವತ್ತಿಗೆ. ಅಂದರೆ ಡೇಟಿಂಗ್ ಆಗುತ್ತೆ, ಆಮೇಲೆ ಚಾಟಿಂಗ್ ಆಗುತ್ತೆ, ಸಡನ್ನಾಗಿ ಬ್ರೇಕಪ್ ಅಂತಾರೆ, ಸೆಟ್ ಆಗಲ್ಲ ಅಂತ ಹೇಳ್ತಾರೆ. ಸೊ ಇದೆಲ್ಲ ಮೀರಿ ಒಂದು ಸೀರಿಯಸ್ ಲವ್ವಲ್ಲಿ ಯಾವತ್ತೂ ಒಬ್ಬ ಹುಡುಗ, ನೀವು ಕೇಳಿದ ಕ್ವಶನ್ ಆತ್ಮಹತ್ಯೆ ಆಗುತ್ತೆ, ಅದಾಗುತ್ತೆ, ಇದಾಗುತ್ತೆ ಅಂತ ಹೇಳಿದ್ರಲ್ಲ, ಇಂಥ ಮನುಷ್ಯರು ದಡ್ರಲ್ಲ, ಯಾರೋ ಮಾಡ್ಕೊಳ್ಳೋರಲ್ಲ, ಯಾರೋ ಮಾಡೋದು, ನಾನು ಸಪೋರ್ಟ್ ಮಾಡ್ತಾಯಿಲ್ಲ. ಬಟ್ ನಾನೇನು ಹೇಳ್ತಾ ಇದ್ದೇನೆ ಅಂದರೆ, ಎಷ್ಟು ಇನ್ನೋಸೆಂಟು, ಎಷ್ಟು ಎಮೋಷ್ನಲ್ ಇರ್ತಾರಂಥವ್ರು ಅಂತ ಹೇಳಿದ್ರೆ, ಒಂದ್ಸಲ ಪ್ರೀತಿಸಿದಾಗ ಆ ಪ್ರೀತಿ ಬಿಟ್ಟರೆ ಬೇರೆ ಗೊತ್ತೇ ಇರಲ್ಲ, ಅವ್ರಿಗೆ ಅದರಲ್ಲೇ ಮುಳುಗೋಗ್ತಾರೆ. ಇವಾಗ ಬೇರೆಯವ್ರು ನಾನು ಹೇಳಿದ್ರೆ ಕ್ಯಾಲ್ಕುಲೇಷನ್ ಅಂತ ಅನ್ಕೋದು, ಕ್ಯಾಲ್ಕುಲೇಷನ್ ಅನ್ಕೋತಿರೋ, ಮೆಚುರಿಟಿ ಅನ್ಕೋತಿರೋ, I don't know what you call it. ಇವಾಗ ಜಗಳ ಆಗಿದ ತಕ್ಷಣ ಹುಡುಗಿ ಬಿಟ್ಟೋದ್ಲು, ಏನೋ ಬೈದ್ಲು ಅಂದ್ಬಿಟ್ಟು ಬಿಟ್ಟೋಗೋದು ಅಂತ ಹೇಳಿ it is maturity ಅಂತ ಕೆಲವ್ರು ಹೇಳೋದು, ಕೆಲವರು ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳೋದು. ನೀನು ಕೆಲವು ಅಮಾಯಕರು ಬಿಟ್ಟು ಹೋಗೋಕೆ ಸಾಧ್ಯನೇ ಇಲ್ಲ, ಅವ್ರಿಗೆ ಗೊತ್ತಿರೋದು ಒಂದೇ, ಒಂದು ಸತಿ ಇಷ್ಟಪಟ್ಬಿಟ್ರೆ ಪ್ರಾಣ ಹೋದರೆ ಹುಡುಗಿ ಬೇಕು ಅಂತ. ಸೊ ಆ ಥರ ಕ್ಯಾರೆಕ್ಟರ್ಸ್ ಹಲವಾರು ಜನ ಇದ್ದಾರೆ, ಅಂಥವ್ರ ಮೇಲೆ ಒಂದು ಬೇಸ್ಡ್ ಸಿನಿಮಾ ಇದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ನೀವು ಪಬ್ಬಿಗೆ ಹೋಗ್ಬಿಟ್ಟು ಟೈಮ್ ಪಾಸ್ ಡೇಟಿಂಗ್ ಮಾಡ್ತೀನಿ, ನನಗೆ ಪ್ರೀತಿ ಬಗ್ಗೆ ಬೆಲೆ ಇಲ್ಲ, ಸಂಬಂಧಗಳ ಬಗ್ಗೆ ಬೆಲೆ ಇಲ್ಲ ಅಂದರೆ ಅಂಥವ್ರಿಗೆ ನಾನು ಏನು ಹೇಳೋಕ್ಕೆ ಸಾಧ್ಯ ಇಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.